ಕೇಂದ್ರ ಪುರಸ್ಕೃತ ಅಮೃತ್ 2.0 ಯೋಜನೆಯಡಿ ಚಿತ್ರಾವತಿ ಜಲಾಶಯದ ಮೂಲದಿಂದ ಬಾಗೇಪಲ್ಲಿ ಪಟ್ಟಣಕ್ಕೆ ಮತ್ತು ಜಕ್ಕಲಮಡಗು ಜಲಾಶಯದ ಮೂಲದಿಂದ ಚಿಕ್ಕಬಳ್ಳಾಪುರ ನಗರಕ್ಕೆ ಕುಡಿಯುವ ನೀರು ಸರಬರಾಜು ವ್ಯವಸ್ಥೆ ಮಾಡುವ ಯೋಜನೆಗಳ ಶಂಕುಸ್ಥಾಪನೆಯನ್ನು ಬಾಗೇಪಲ್ಲಿಯ ಸರ್ಕಾರಿ ಬಾಲಕಿಯರ ಕಾಲೇಜು ಆವರಣದಲ್ಲಿ ಶನಿವಾರ ಸಂಜೆ ಹಮ್ಮಿಕೊಳ್ಳಲಾಗಿತ್ತು. ಅಮೃತ್ 2.0 ಯೋಜನೆಯಡಿ ಚಿತ್ರಾವತಿ ಜಲಾಶಯದಿಂದ ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಮಾಡುವ ಯೋಜನೆಗೆ ಶನಿವಾರ ಸಂಜೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ಭಾಗ್ಯಗಳ ಸರದಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಭಾಗಕ್ಕೆ ಶಿಕ್ಷಣ, ವೈದ್ಯಕೀಯ ಕ್ಷೇತ್ರ ಸೇರಿದಂತೆ ಮೂಲ ಸೌಲಭ್ಯಗಳನ್ನು ಮುಂದಿನ ದಿನಗಳಲ್ಲಿ ಒದಗಿಸಿ ಭಾಗ್ಯನಗರ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ನೀಡುತ್ತೇವೆ ಎಂದರು.
ಸುಮಾರು 200ಕ್ಕೂ ಹೆಚ್ಚಿನ ಜಾಗಗಳಲ್ಲಿ ಸುಮಾರು 14,000 ಕೋಟಿ ರೂಪಾಯಿಗಳ ಕುಡಿಯುವ ನೀರಿನ ಮತ್ತು ಅಂಡರ್ಗ್ರೌಂಡ್ ಡ್ರೈನೇಜ್ನ ಒಳಚರಂಡಿ ವ್ಯವಸ್ಥೆಯ ಈ ಯೋಜನೆಗಳನ್ನು ನಾವು ಮಾಡ್ತಾ ಇದ್ವಿ. ಈ ಒಂದು ಕೆಲಸದಲ್ಲಿ ನಮ್ಮ ಕರ್ನಾಟಕ ನಗರ ನೀರು ಸರಬರಾಜು ಒಳಚರಂಡಿ ಮಂಡಳಿ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೊಡ್ತಾ ಇದ್ದೀನಿ.
ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ನಾನು ಮತ್ತು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ನಿರಂತರ ಪರಿಶ್ರಮದಿಂದ ಗಂಟಲಮಲ್ಲಮ್ಮ ಡ್ಯಾಂಗೆ 189 ಕೋಟಿ ಯೋಜನೆಗೆ ಅನುಮೋದನೆ ಸಿಕ್ಕಿದೆ. ಶಾಸಕರು ಬಾಗೇಪಲ್ಲಿಗೆ ಭಾಗ್ಯನಗರವೆಂದು ಮರುನಾಮಕರಣ ಮಾಡಲು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಈ ಭಾಗಕ್ಕೆ ಕೈಗಾರಿಕೆಗಳು ಶೀಘ್ರದಲ್ಲಿ ಬರಲಿದ್ದು, 600 ಎಕರೆ ಪ್ರದೇಶದಲ್ಲಿ ಆರಂಭಿಸಲು ಅಂತಿಮವಾಗಲಿದೆ. 500 ಎಕರೆ ಭೂಮಿಗೆ ಪ್ರಾಥಮಿಕ ಅನುಮೋದನೆಯೂ ಸಿಕ್ಕಿದೆ ಎಂದು ತಿಳಿಸಿದರು.
ಇವತ್ತು ಈ ಒಂದು ತಾಲೂಕಿನಲ್ಲಿ ಕುಡಿಯೋ ನೀರಿನ ಸಮಸ್ಯೆ ನಿವಾರಿಸಬೇಕು ಅಂತ ಹೇಳಿ ಬಹಳ ವರ್ಷಗಳಿಂದ ಅವರು ಪ್ರಯತ್ನ ಮಾಡ್ತಾ ಇದ್ರು. ಕಡೆದಾಗಿ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಮಾನ್ಯ DK Shivakumar ಅವರು ಇವತ್ತು ಬಾಗೇಪಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಗಂಟಮಲ್ಲಮ್ಮ ಯೋಜನೆ ನಿಮಗೆ ಗೊತ್ತಿದೆ. ನಾನು ಕಳೆದ ಬಾರಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಳಿದ್ದೆ, ಗಂಟ್ಲಮಲ್ಲಮ್ಮ ಯೋಜನೆಯನ್ನ ಮಂಜೂರು ಮಾಡಿಸ್ತಕ್ಕಂಥ ಒಂದು ಪ್ರಯತ್ನ ಆಗ್ತಾ ಇದೆ, ಸದ್ಯದಲ್ಲೇ ಸಿಹಿ ಸುದ್ದಿ ಕೊಡ್ತೀವಿ ಅಂತಕ್ಕಂಥದ್ದು. ಮೊನ್ನೆ 2ನೇ ತಾರೀಕು ನಡೆದಂತ ವಿಶೇಷ ಸಚಿವ ಸಂಪುಟದಲ್ಲಿ 189 ಕೋಟಿ ಇವತ್ತು ಗಂಟಲಮಲ್ಲಮ್ಮ ಯೋಜನೆಗೆ ರಾಜ್ಯ ಸರ್ಕಾರ ಮಂಜೂರು ಮಾಡಿ ಈಗ ಅಧಿಕೃತ ಆದೇಶ ಕೂಡ ಹೊರಗೆ ಬಂದಿದೆ. ನಿರಂತರವಾಗಿ ಪ್ರಯತ್ನ, ಪ್ರತಿಯೊಂದು ಹಂತದಲ್ಲೂ ನಿರಂತರವಾಗಿ ಒಂದ್ ಕಡೆ ಅವರು, ಮತ್ತೊಂದು ಕಡೆ ನಾನು, ಇಬ್ಬರು ಅವರು ಹೋಗಿ ನನಗೆ ಇಂಥ ಕಡೆ ಇದೆ ಅಂತ ಹೇಳಿದ್ರೆ ಮತ್ತೆ ನಾವು ಅದನ್ನ ಬೆನ್ನಿಂದ ಬೀಳುವಂಥದ್ದು. ಇಬ್ಬರು ಒಟ್ಟಾಗಿ ಅದರಲ್ಲಿ ನನಗಿಂತ ಹೆಚ್ಚಾಗಿ ಸುಬ್ಬಾರೆಡ್ಡಿ ಅವರು ಅದರ ಬೆನ್ನಿಂದ ಬಿದ್ದು ಹಣಕಾಸು ಇಲಾಖೆಯಲ್ಲಿ ಇದಕ್ಕೆ ವಿಶೇಷವಾದಂತ ಒಂದು ಅನುಮತಿಯನ್ನ ಪಡ್ಕೊಳ್ತಕ್ಕಂಥ ಒಂದು ಕೆಲಸ ಆಗಿದೆ.
ಈ ವೇಳೆ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಿತ್ರಾವತಿ ಡ್ಯಾಂ ಅನ್ನು ನೆರೆಯ ಅಖಂಡ ಆಂಧ್ರಪ್ರದೇಶದ ವಿರೋಧ ನಡುವೆಯೂ ಆಗಿನ ಮುಖ್ಯಮಂತ್ರಿ ಎಸ್ಎಂ ಕೃಷ್ಣರವರ ನೇತೃತ್ವದಲ್ಲಿ ನಿರ್ಮಿಸಲಾಗಿದೆ. ಹಾಗಾಗಿ ಅವರ ಹೆಸರನ್ನು ಈ ಡ್ಯಾಂಗೆ ಇಡಲು ಚರ್ಚಿಸಲಾಗಿದೆ. ಅದು ಅಂತಿಮವಾಗಲಿದೆ ಎಂದರು.
ಈಗಾಗಲೇ ಆ ವಿಚಾರದಲ್ಲೂ ಅಷ್ಟೇ ಸುಬ್ಬಾರೆಡ್ಡಿ ಅವರು ಹೇಳಿದ್ರು, ಎಸ್.ಎಂ. ಕೃಷ್ಣ ಅವರ ಮುಖ್ಯಮಂತ್ರಿ ಅವಧಿಯಲ್ಲಿ ಅವರು ದೊಡ್ಡ ಮನಸ್ಸು ಮಾಡಿದ್ರಿಂದ ಇವತ್ತು ಈ ಒಂದು ಚಿತ್ರಾವತಿ ಎಷ್ಟೇ ಪಕ್ಕದ ನೆರೆಯ ರಾಜ್ಯದ ವಿರೋಧ ಇದ್ರೂ ಸಹ ನಮಗೆ ಅದು ಆಯ್ತು, ಅವರ ಹೆಸರಿಡಬೇಕು ಅಂತಕ್ಕಂಥದ್ದು ಅದು ಕೂಡ ಸರ್ಕಾರ ಅನುಮತಿ ಕೊಟ್ಟಿದೆ. ಅದು ಒಂದು ಪ್ರೋಸೆಸ್ ಇದೆ, ಅದು ಅಬ್ಜೆಕ್ಷನ್ ಕಾಲ್ ಮಾಡಬೇಕು, ಇವೆಲ್ಲ ಆಗಬೇಕು. ಆದರೆ ತಾತ್ವಿಕವಾಗಿ ಅನುಮೋದನೆ ಕೊಟ್ಟಿದೆ. ಆದಷ್ಟು ಬೇಗ ಆ ಪ್ರಕ್ರಿಯೆಗಳೆಲ್ಲ ಪೂರ್ಣಗೊಳಿಸಿ ಚಿತ್ರಾವತಿಗೆ ಎಸ್.ಎಂ. ಕೃಷ್ಣ ಅವರ ಹೆಸರಿಡ್ತಕ್ಕಂಥದ್ದು ಕೂಡ ಇವತ್ತಾಗಿದೆ.
ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ದೇಶದ ಪ್ರತಿ ಮನೆಗೂ ನಲ್ಲಿ ಮೂಲಕ ನೀರು ಕೊಡುವ ಮಹದಾಸೆಯನ್ನು ಹೊಂದಿರುವ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳನ್ನು ಜಾರಿ ಮಾಡುತ್ತಿದ್ದು, ಅದರ ಭಾಗವಾಗಿಯೇ ಜಲಜೀವನ್ ಮಿಷನ್ ಯೋಜನೆ ಹಾಗೂ ಅಮೃತ್ 2.0 ಯೋಜನೆ ಅನುಷ್ಠಾನಗೊಳಿಸಲಾಗಿದೆ ಎಂದರು.
ಅಮೃತ್ 2 ಯೋಜನೆ, ಅಮೃತ್ ಒಂದಾಗಿದೆ, ಇವತ್ತು ಅಮೃತ್ 2. ಅದೇ ರೀತಿಯಲ್ಲಿ ನಗರ ಪ್ರದೇಶದಲ್ಲಿ ನಗರಕ್ಕೆ ಹತ್ತಿರದಲ್ಲಿರ್ತಕ್ಕಂತಹ ಯಾವುದೇ ಕೆರೆಗಳಿರ್ಬೋದು, ನದಿಗಳಿರ್ಬೋದು, ಅಲ್ಲಿಂದ ನೀರನ್ನ ಪೈಪುಗಳ ಮೂಲಕ, ಕಾಲುವೆಗಳ ಮೂಲಕ ತಂದು ಇಲ್ಲಿ ಕೂಡ ನಗರ ನಿವಾಸಿಗಳಿಗೆ ಕುಡಿಯುವ ನೀರನ್ನ ಕೊಡಬೇಕು ಅನ್ನುವಂಥ ಒಂದು ಬದ್ಧತೆ. ನಮ್ಮ ದೇಶದ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾನು ನಮ್ಮ ನಗರಾಭಿವೃದ್ಧಿ ಸಚಿವರು ನಮ್ಮ ಸತೀಶ್, ನಮ್ಮ ಸುರೇಶ್ ಅವರನ್ನ, ನಮ್ಮ ಶಾಸಕರನ್ನ, ಜಿಲ್ಲಾ ಉಸ್ತುವಾರಿ ಸಚಿವರು ಇವರೆಲ್ಲರೂ ಕೂಡ ಸೇರಿ ಇವತ್ತು ರಾಜ್ಯ ಸರ್ಕಾರದ ಪಾಲೇನಿದೆ ಸುಮಾರು 40% ಅವರು ಕೂಡ ಕೊಟ್ಟಿದ್ದಾರೆ ಈ ಯೋಜನೆಗೆ. ಸುಮಾರು ಇವತ್ತು 2 ಕಾರ್ಯಕ್ರಮ ಮಾಡಿದ್ವಿ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ. ಗುಡಿಬಂಡೆ ಪಟ್ಟಣದಲ್ಲಿ ಸುಮಾರು 17 ಕೋಟಿ ಅಂತ ಕಾಣ್ತದೆ, 17 ಕೋಟಿ 36 ಲಕ್ಷ.
ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಫ್ಲೂರೈಡ್ ನೀರು ಅತಿ ಹೆಚ್ಚು ಇರುವುದು ಬಾಗೇಪಲ್ಲಿ ಕ್ಷೇತ್ರದಲ್ಲಿ. ಈ ಭಾಗಕ್ಕೆ ಅಮೃತ್ ಯೋಜನೆ 2.0 ಬಂದಿರುವುದು ಸಂತಸ ತಂದಿದೆ. ಬಾಗೇಪಲ್ಲಿಗೆ ಚಿತ್ರಾವತಿ ನದಿಯಿಂದ ನೀರು ಕೊಡುವ ಕಾಮಗಾರಿ, ಗುಡಿಬಂಡೆಗೆ ಅಮಾನಿ ಬೈರಸಾಗರದಿಂದ ನೀರು ಕೊಡುವ ಕಾರ್ಯಕ್ರಮ ಎರಡು ಒಳ್ಳೆಯ ಕಾರ್ಯಕ್ರಮ. ಈ ಭಾಗದಲ್ಲಿ ನೀರಾವರಿ, ಶಿಕ್ಷಣ, ಆರೋಗ್ಯ ಅತಿ ಹೆಚ್ಚು ಮಹತ್ವದಾದುದು. ಗುಡಿಬಂಡೆಗೆ 17.5 ಕೋಟಿ, ಬಾಗೇಪಲ್ಲಿಗೆ 13.5 ಕೋಟಿ ಬಂದಿದೆ. ಅಭಿವೃದ್ಧಿ ಅಂತ ಬಂದರೆ ಯಾವುದೇ ರಾಜಕೀಯ ಮಾಡುವುದಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಂಸದರು ಸಹಕಾರದಿಂದ ಹೆಚ್ಚು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಲಾಗುತ್ತಿದೆ ಎಂದರು.
2 ತಿಂಗಳ ಈಚೆಗೆ ಬಾಗೇಪಲ್ಲಿಗೆ ಗಂಟ್ಲಮಲ್ಲಮ್ಮ ಡ್ಯಾಮ್ಗೆ 189 ಕೋಟಿ ಹಣ ಕೊಟ್ಟಿದ್ದಾರೆ. ಹಾಗೆ ಉಸ್ತುವಾರಿ ಸಚಿವರು ಒಂದು ತಿಂಗಳ ಹಿಂದ್ಗಡೆ 25 ಕೋಟಿ ನಮ್ಮ ಪಾಲಿಟೆಕ್ನಿಕ್ ಇರ್ಬೋದು, ಫಸ್ಟ್ ಡಿಗ್ರಿ ಕಾಲೇಜಿಗೆ ಕಟ್ಟಡಗಳನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಾನು ಸಚಿವರು ನಮ್ಮ ಸಂತೋಷ್ ಲಾಡ್ ಹತ್ರ ಮಾತನಾಡಿ ಈ ಭಾಗಕ್ಕೆ ಒಂದು ಕಾರ್ಮಿಕ ಶಾಲೆ 48 ಕೋಟಿಗಳ ಒಂದು ಕಾರ್ಮಿಕ ಶಾಲೆ ಸ್ಯಾಂಕ್ಷನ್ ಆಗಿದೆ. ಒಂದು 3 ಮಂತ್ಸ್ ಬ್ಯಾಕ್ ನಮ್ಮ ಅಲ್ಪಸಂಖ್ಯಾತರಿಗೋಸ್ಕರ ಒಂದು ವಸತಿ ಶಾಲೆ 20 ಕೋಟಿಯಲ್ಲಿ ಒಂದು ವಸತಿ ಶಾಲೆಯನ್ನು ಕೊಟ್ಟಿದ್ದೀವಿ. ಈ ಭಾಗಕ್ಕೆ ಇಂಡಸ್ಟ್ರಿಯಲ್ ಬಂದಿದೆ. ಇನ್ನು ಹಾಸ್ಪಿಟ್ಲಿಗೆ ಒಂದು 10 ಕೋಟಿ ರೂಪಾಯಿ ಅದು ಸ್ವಲ್ಪ ಇದರಲ್ಲಿದೆ, ನಾನು ಸಚಿವರು ಅದು ಮಾತನಾಡ್ತೀವಿ. ಆಲ್ಮೋಸ್ಟ್ ಒಂದು ಈ ಭಾಗಕ್ಕೆ ಭಾಗ್ಯನಗರ ಅಂತ ಹೆಸರು ಬೇಕು. ಅನೇಕ ಕನ್ನಡ ಸಂಘಕ್ಕೆ ಸುಮಾರು ವರ್ಷಗಳಿಂದ ಬೇಡಿಕೆ ಕೊಡ್ತಾ ಇದ್ರು, ಅದನ್ನು ಈಡೇರಿಸಿದೆ. ನನಗಂತೂ ನಮ್ಮ ಸರ್ಕಾರದ ಮೇಲೆ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂದ್ರೆ ಇಂಥ ಬಾಗೇಪಲ್ಲಿ ಕ್ಷೇತ್ರಕ್ಕೆ ಇಷ್ಟು ಅನುದಾನವನ್ನು ಕೊಡಿಸ್ಕೊತ ನಮ್ಮ ಸಚಿವರು, ಸಂಸದರು ಎಲ್ಲರಿಗೂ ತಮ್ಮ ಮೂಲಕ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ.
R Ganesh, CTV news, Bagepalli.